ನಮಸ್ಕಾರ ನಮ್ಮೆಲ್ಲ ರೈತ ಬಾಂಧವರೆಲ್ಲ, ಹೆಂಗದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಅಕ್ಕಿ ಆಲೂರು ಎತ್ತಿನ ಪೇಟೆಗೆ ಬಂದು ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಮಂಗಳವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 3ರಿಂದ 4 ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತಿ. ಇವತ್ತಂತೂ ಪೇಟೆ ಭರ್ಜರಿಯಾಗಿತ್ತು ನೋಡ್ರಿ. ಎತ್ತುಗಳು ಹಾಗೆ ಬಂದಿದ್ದು, ಖರೀದಿನೂ ಹಾಗೆ ಇತ್ತು ಇವತ್ತು. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಪೇಟೆಗೆ ಯಾವ ಥರ ಎತ್ತುಗಳು ಬಂದಿದ್ದು, ನಿಮ್ಗೆ ವ್ಯಾಪಾರ ನಡೆದಿತ್ತು ಅಂತ ತಿಳ್ಕೊಳ್ಳೋಣ. ಸೊ ಇದೇ ಫಸ್ಟ್ ಟೈಮ್ ನೋಡಕತ್ರ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಕಡೆಲಿನೂ 1.25 ಹೇಳ್ತಾರೆ, 1.5 ಬಂದರೆ ಕೊಡ್ತಾರಂತ ನೋಡ್ರಿ ಇವು. ನಾ ಇನ್ನೊಂದ್ಸಲ ಫೋನ್ ನಂಬರ್ ಹೇಳ್ರಿ ನಿಮ್ಮದು.
1.20.
ಫೋನ್ ನಂಬರ್ ಹೇಳ್ರಿ ಇನ್ನೊಂದ್ಸಲ.
96.
96.
63.
63.
10.
10.
95.
95.
83.
83. ನಿಮ್ಮ ಹೆಸರು?
ರವಿ ರೀ.
ರವಿ ಅವರಲ್ರಿ. 1.5 ಬಂದಾಗ ಕೊಡ್ತೀರಲ್ಲ?
1.5 ಹಿಂಗೆ ಬಂದ್ರೆ ಬಿಡ್ತೇವೆ.
ಒಂದು ಹೂಡಕ್ಕೆಲ್ಲ ಗ್ಯಾರಂಟಿ ಇದು.
ಗ್ಯಾರಂಟಿ.
ಓಕೆ, ಎಲ್ಲದಕ್ಕೂ ಗ್ಯಾರಂಟಿ ಇದಾವೆ ನೋಡ್ರಿ. ಸೊ ಹಿಂದ್ಗಡೆನೂ ಹಿಂಗದಾವು.
ಸರಿಪಾ.
ಅಲ್ಲಾಗಿಂದ ಅಜ್ಜ ಇವು ಎರಡಲ್ಲ ನಾಲ್ಕಲ್ಲ. ಏನು ಹೇಳ್ತೀರಿ ವ್ಯಾಪಾರಕ್ಕೆ? 1.40. ಕೊಡೋದು ಅಜ್ಜ ಇವು? 1,30,000 ಬಂದರೆ ಕೊಡ್ತಾರೆ ನೋಡ್ರಿ. ಸೊ ಇನ್ನೂ ಹೆಚ್ಚು ಕಡಿಮೆ ಕೊಡ್ತಾರೆ, ನೀವು ಮಾತಾಡ್ದಂಗೆ ಇರುತ್ತೆ ನೋಡಿ. ಸೊ ಇದೇ ಫೈನಲ್ ಆಗಿರಲ್ಲ. ಇವು ಹೊಲ ಏನದ ಅಜ್ಜ? ಇವು ಕಡೆಯಲ್ಲದವು ನೋಡ್ರಿ. ಹೇಳ್ತೀರಾ ವ್ಯಾಪಾರ ಇವಕ್ಕೆ? 1.10. ಕೊಡೋದೇ ಅಜ್ಜ? ಒಂದು ಬಂದಾಗ ಕೊಡ್ತಾರೆ ನೋಡ್ರಿ. ಅದೇ ಇವೇ ಹಲಾಗೇನದವ್ರಿ? ನಾಲ್ಕಲ್ಲ ಆರಲ್ಲು. ಹೇಳ್ತೀರಾ ವ್ಯಾಪಾರ ಇವಕ್ಕೆ? 1.50 ರೀ. ಕೊಡೋದೇ ಅಜ್ಜ? 1.40. ಸೊ 1.40 ಹೇಳ್ತಿದ್ದಾರೆ ನೋಡ್ರಿ, 1,40,000. ಇವು ಹೊಲ ಏನದವ್ರಿ ಅಜ್ಜ? ಆರರಲ್ಲೂ ಭಾರಿ ಅದ ನೋಡ್ರಿ ಇವು. ಹೇಳ್ತೀರಾ ವ್ಯಾಪಾರ ಇವಕ್ಕೆ? 1.60. ಕೊಡೋದಜ್ಜ? 1,50,000 ಬಂದರೆ ಕೊಡ್ತಾರಂತ ನೋಡಿ. ಸ್ವಲ್ಪ ಎತ್ತರ ಗಿತ್ತರ ಚೆನ್ನಾಗಿದಾವೆ ಇವು. ಅದೇ ಎಷ್ಟು ಜೋಡಿ ಅದಾವ ರೀ? 5 ಜೋಡಿ ಇದಾವೆ. ಈ ಹೂಡಕ್ಕೆಲ್ಲ ಗ್ಯಾರಂಟಿ ಇದಾವೆ ಎಲ್ಲ. ಓಕೆ. ಸೊ ಒಂದು ವೇಳೆ ರೈತರು ತೊಗೊಂಡು ಹೋದ್ಮೇಲೆ ಏನಾದ್ರು ಸ್ವಲ್ಪ ಆಚೆ ಇದಾದರೆ ಏನು ಮಾಡ್ತಾರೆ ಅವ್ರಿಗೆ? ಚೇಂಜ್ ಮಾಡಿಕೊಡ್ತೀರಾ? ಸೊ ಚೇಂಜ್ ಮಾಡಿಕೊಡ್ತಾರೆ ನೋಡಿ, ಒಳ್ಳೆ ಮತ್ತೆ ಬದಲಿ ಮಾಡಿ ಕೊಡ್ತಾರೆ. ಸೊ ಅವ್ರ ನಂಬರ್ ಹಾಕಿರ್ತೀನಿ, ವಿಚಾರಿಸ್ಬೋದು.
Phone number ಹೇಳಿ ಸಜಿಲ್.
87 92 13 4554.
87 92 13 4554. Sajil ಅಂತ ಅಂದ್ಬಿಟ್ಟು ಅಕ್ಕಿ ಆಲೂರು ಇವೆಲ್ಲ ಇವ್ರುವೆ. ಸೊ ವಿಚಾರಿಸ್ಬೋದು, ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಇದು ಫೈನಲ್ ಆಗಿರಲ್ಲ, ನೀವು ಹೆಂಗೆ ಮಾತಾಡ್ತೀರ ಹಂಗಿರುತ್ತೆ ನೋಡಿ ವ್ಯಾಪಾರದಲ್ಲಿ. ಸೊ ಹಿಂದ್ಗಡೆ ಹಿಂಗಿದೆ ನೋಡ್ರಿ, ಒಂದು ಲೈನು ಹಿಂದ್ಗಡೆ ತೋರಿಸ್ತಾ ಇದ್ದೀನಿ. ಸೊ ಹಿಂಗದಾವು, ವಿಚಾರಿಸ್ಬೋದು ನೋಡ್ರಿ. ಹಲ್ಲಾಗೇನದಾವ್ರಿ ಇವು?
ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲು. ಯಾವ ಜಾತಿ ಬರ್ತಾವೆ ಇವು?
ಇವು ಅಮರಾವತಿ ಜೊತೆ.
ಅಮರಾವತಿ. ಓಕೆ, ಹುಡಾಕೆಲ್ಲ ಹೆಂಗದಾವ್ರಿ?
ನೋಡಕ್ಕೆ ಚಲೋ ಅದ.
ಚಲೋ ಅದಾವ್ರಿ.
ಹ್ಞೂ ಹ್ಞೂ ರೀ.
ರೈತರು ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಇವಕ್ಕೆ 1 ಲಕ್ಷ ಹೇಳ್ತೀವಿ.
ಹಾಂ, 1 ಲಕ್ಷ ಹೇಳ್ತೀರ.
ಹ್ಞೂ.
ಸೊ ಎಷ್ಟು ಬಂದರೆ ಬಿಡಂಗಿದ್ರಿ? ಒಂದು
ಇವು 85 ಬಂದ್ರೆ ಬಿಡೋದು.
85,000 ಬಂದರೆ ಬಿಡ್ತೀರಿ.
ಹ್ಞೂ ಹ್ಞೂ.
ಒಂದೇ ಜೋಡಿ ರೀ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
98.
ಹಾಂ, 98.
98. ಹ್ಞೂ.
ಹಾಂ, 98 45 48 76 52.
45. 48. 76. 52.
ನಿಮ್ಮ ಹೆಸರು?
ಶಿವಾನಂದ ಜನಗೇರಿ, ಚಿಕ್ಕೇರಿ ಹೊಸಳ್ಳಿ.
ಯಾವ ರೀ? ಚಿಕ್ಕೇರಿ ಹೊಸಳ್ಳಿ. ಸೊ ಅಮರಾವತಿ ಜಾತಿವು. ಸೊ ಹೀಗದಾವ ನೋಡ್ರಿ, ಹೂಡಕ್ಕೂ ಖಾತ್ರಿ ಅದಾವಂತೆ ರೈತರ ಎತ್ತುಗಳು. ವಿಚಾರಿಸ್ಬೋದು, ಫೋನ್ ಮಾಡ್ಬಿಟ್ಟು. ಹಲ್ಲಾಗೇನದಾವ ರೀ?
ಅಲ್ಲಾಗ ನಾಲ್ಕಲ್ಲ ಆರಲ್ಲ ಅದಾವ.
ನಾಲ್ಕಲ್ಲು ಆರಲ್ಲು. ಓಕೆ, ಹುಡ ಖಾತ್ರಿ ಅದಾವ ರೀ?
ಹಾಂ, ಹುಡಾಕೆಲ್ಲ ಕರೆಕ್ಟ್ ಅದಾವ.
ಗ್ಯಾರಂಟಿ ಅದಾವ. ಏನಂತ್ರಿ ವ್ಯಾಪಾರಕ್ಕೆ?
ಇದು 40 ಹೇಳ್ತೀರಿ.
1.40 ಕೊಡೋದ್ರಿ?
ಕೊಡೋದು 1.30 ಬಂದ್ರೆ ಕೊಡ್ತಾನೆ.
1.30. ಸೊ ಇನ್ನೂ ಹೆಚ್ಚು ಕಡಿಮೆ ಕೊಡ್ತಾರೆ ನೋಡಿ, ವಿಚಾರಿಸ್ಬೋದು. ಸೊ ಹುಡಕ್ಕೆಲ್ಲ ಗ್ಯಾರಂಟಿ ಇದು. ನಾಲ್ಕಲ್ಲ ಆರಲ್ಲ?
ಹೌದು ರೀ.
ಫೋನ್ ನಂಬರ್ ಹೇಳಿರಿ ನಿಮ್ಮದು.
84 95 95 92 65 41.
84 ಹಾಂ 95 92 65 41. ನಿಮ್ಮ ಹೆಸರು?
ಅಸ್ಕರ್ ಅಲಿ ಅಂತೇಳಿ.
ಸೊ ಹಿಂಗದ ನೋಡ್ರಿ, ಒಂದು ವೇಳೆ ವ್ಯಾಪಾರ ಆಗಲಿಲ್ಲ ಅಂದರೆ ಇರ್ತಾವೆ. ಸೊ ಅವ್ರ ರೇಟಿಗೆ ಬರಲಿಲ್ಲ ಅಂದರೆ ಇಟ್ಟಿರ್ತಾರೆ. ಸೊ ವಿಚಾರಿಸ್ಬೋದು. ಸೊ ಈ ಮಾರ್ಕೆಟ್ ಎತ್ತು ಬಳಗಂದ್ರೆ ಸ್ವಲ್ಪ ಬೇಗ ಬರ್ಬೇಕು ನೀವು. 8 ಗಂಟೆಯಿಂದ ಶುರು ಆಗುತ್ತೆ ಪ್ಯಾಟಿ.
ಅಲ್ಲಾಗೇನದವ್ರಿ ಇವು?
ಕಡೆಯಲ್ಲ.
ಕಡೆಯಲ್ಲದವನ್ರಿ. ಹಾಂ, ಏನೇ ವ್ಯಾಪಾರ ಇವಕ್ಕೆ?
ಇವಕ್ಕೆ 88 ಹೇಳ್ತಾರೆ.
88. ಕೊಡೋದ್ರಿ?
ಕೊಡೋದು 85 ಬಂದು.
85. ಹುಡಕ್ಕೆಲ್ಲ ಚಲೋ ಹೋಗ್ತಾವೆ ರೀ?
ಹಾಂ, ಗ್ಯಾರಂಟಿ.
ಗ್ಯಾರಂಟಿ ಹೋಗ್ತಾವೆ. ಓಕೆ. ಯಾವ ರೀ ನಿಮ್ಮದು?
ಮಾಸನಕಟ್ಟೆ.
ಹಾಂ, ಮಾಸನ್ ಕಟ್ಟಿಯವರು.
ಮಾಸನಕಟ್ಟೆ. ಮಾಡಿದ್ರೆ ಮಾಡಲಿ, ಮಾಡಲಿಲ್ಲ ಅಂದ್ರೆ ಹೋದ್ರೆ ಹೋಗ್ಲಿ, ಇದ್ರೆ ಇರಲಿ.
ಫೋನ್ ನಂಬರ್ ಹೇಳ್ರಿ ನಿಮ್ಮದು.
9632.
9632.
5396.
5396.
64.
64. ನಿಮ್ಮ ಹೆಸರು?
ಎಲ್ಲಪ್ಪ.
ಎಲ್ಲಪ್ಪ ಮಾಸನ್ ಕಟ್ಟಿಯವ್ರು ನೋಡಿರಿ. ಸೊ ಸ್ವಲ್ಪ ರಸ ಕಡಿಮೆ ಅದಾವೆ. ಸೊ ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಹೋಗ್ತಾವೆ ನೋಡ್ರಿ. ಅಲ್ಲಾಗೇನದಾವ ರೀ?
ಇವು ಹಲ್ ಸಮ ಮಾಡ್ಯಾರ.
ಸಮ ಮಾಡ್ಯಾವಂದ್ರೆ ಹೊಸಬಾಯಿಯ?
ಹೊಸಬಾಯಿ.
ಹೊಸಬಾಯಿ. ಹೆಂಗೆ ಹೂಡಕ್ಕೆಲ್ಲ ಹೆಂಗದವ್ರಿ?
ಏ ಓಡಾಕೆಲ್ಲ ಖಾತ್ರಿ ಅದ.
ಖಾತ್ರಿ ಅದಾವ ರೀ. ಹ್ಞೂ ಹ್ಞೂ ಹೇಳ್ತೀರಿ ವ್ಯಾಪಾರಕ್ಕೆ?
ಇವಕ್ಕೆ 90 ಹೇಳ್ತೇವೆ ರೀ.
90,000. ಕೊಡೋದ್ರಿ?
85 ಬಂದ್ರೆ ಕೊಡ್ತೀವಿ.
85 ಬಂದ್ರೆ ಬಿಡ್ತೀರಿ. ಒಂದೇ ಜೋಡಿ? ಒಂದೇ? ಹೌದಾ? ಸೊ ಹಿಂಗದ ನೋಡ್ರಿ. ಇದೇವ್ರಿ?
ಹಾಂ, ಅಕ್ಕಿ ಅಲ್ಲ ರೀ.
ಫೋನ್ ನಂಬರ್ ಹೇಳ್ರಿ.
70 22 16 2635.
70 22 16 26 35.
35.
ನಿಮ್ಮ ಹೆಸರು?
ಕಿರಣ್.
ಕಿರಣ್ ಅವರು. ಸೊ ಕಡಿಮೆ ಬಜೆಟ್ ಇನ್ನು. ಸೊ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಚೆನ್ನಾಗಿ ಹೋಗ್ತಾವೆ. ಅದೇ ಇನ್ನೂ ಮಾತಾಡ್ಬೇಕು ನೋಡಿ, ಮಾತಾಡಿದ್ರೆ ರೇಟ್ ಕಡಿಮೆ ಆಗ್ಬೋದು. ಹಿಂಗಿರ್ತಾವೆ. ಜಮೀಲ್ ಬೈ, ಹಲ್ಲಾಗೇನದವು ರೀ?
ಕಡೆಯಲ್ಲ ಅದಾವ್ರಿ.
ಕಡೆಯಲ್ಲದವು. ಏನಂತೀರಿ ವ್ಯಾಪಾರಕ್ಕೆ?
1.30.
1.30. 1.30 ಕಡೆಯಲ್ಲ. ಹುಡಕ್ಕೆಲ್ಲ ಖಾತ್ರಿ ಅದಾವ ರೀ?
ನಾವು ಯಾವ್ದಾಗಾರ ಕಟ್ತೀವಿ.
ಯಾವ್ದಕ್ಕಾರ ಕಟ್ಗಳು. ಓಕೆ, ಫೈನಲ್ ಎಷ್ಟಾಗ್ಬೋದು ರೀ ಅಣ್ಣ?
ಫೈನಲ್ 1.10 ಬಂದು.
1,10,000 ಬಂದ್ರೆ ಬಿಡ್ತಾರ ನೋಡ್ರಿ. ಒಳ್ಳೆ ಸೈಜ್ ಇದಾವೆ, ಒಳ್ಳೆ ಮೈಕಟ್ಟು ಹಂಗದ ನೋಡ್ರಿ. ಸೊ ನೋಡ್ಬೋದು. ಏನದವ ರೀ?
ಅವು ಕಡೆ ಅಲ್ಲದ.
ಕಡೆಯಲ್ಲ. ಏನು ವ್ಯಾಪಾರ ಇವಕ್ಕೆ?
1.10 ಹೇಳ್ತೀವಿ.
1.10. ಕೊಡದ್ರಿ ಅಣ್ಣ?
ಕೊಡೋದು 95 ಬಂದ್ರೆ.
95,000 ಬಂದ್ರೆ ಬಿಡ್ತೀರಿ. ಫೋನ್ ನಂಬರ್ ಹೇಳ್ರಿ ನಿಮ್ದು.
99 00 54 18 50.
99 00 54 18 50. ನಿಮ್ಮ ಹೆಸರು?
Jameel Ahmed.
Jameel Ahmed. So ಹಿಂಗದ ನೋಡ್ರಿ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ವ್ಯಾಪಾರದಲ್ಲಿ, ವಿಚಾರಿಸ್ಬೋದು. ಸೊ ಇವು ಭಾರಿ ಇದೆ ನೋಡ್ರಿ. ಅವರುವೆ ಫಸ್ಟ್ ನೋಡಿದ್ನಲ್ಲ ಅವರು, ಒಳ್ಳೆ ಮೈಕಟ್ಟಿದ್ದವು. ಸೊ ಹಿಂದ್ಗಡೆ ತೋರಿಸ್ತಾ ಇದ್ದೀನಿ. ಸೊ ಒಂದು ವೇಳೆ ವ್ಯಾಪಾರಲ್ಲಿಂದ ಸಿಗ್ತಾವೆ, ಕಾಲ್ ಮಾಡಿ ವಿಚಾರಿಸ್ಬೋದು.
ಹಿಂಗಾಗಿ ಮನೆ ಕೆಲ ಬಿಡಪ್ಪ ಮಾತು.
ಜನ ಹಲಾಗನದವ್ರಿ ಇವು? ಎರಡಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ?
1.10 ಅದು.
1.10 ರೀ. ಕೊಡೋದ್ರಿ?
90 ಬಂದ್ರೆ ಕೊಡೋದು.
90,000.
ಇವೆಲ್ಲ ಏನದಾವ ಜೈನ್? ಇವು ಎರಡಲ್ಲ. ಒಂದು ಹತ್ತು. ಕೊಡೋದು ಕೊಡೋದು 2000 ಹೆಚ್ಚು ಕಡಿಮೆ ಕೊಡ್ತಾರೆ. ಒಂದು ಹತ್ತು ಹೇಳ್ತಾರೆ, ಹೆಚ್ಚು 2000 ಹೆಚ್ಚು ಕಡಿಮೆ ಕೊಡ್ತಾರೆ. ಫೋನ್ ನಂಬರ್ ಹೇಳಿ ಜಯಣ್ಣವ್ರೆ. ಫೋನ್ ನಂಬರ್ ಹೇಳಿ.
9900 2921 32.
9900 2921 32. ನಿಮ್ಮ ಹೆಸರು ಜಯಣ್ಣವರು.
ಜೀವನ ಕಾಣಲ್ಲ.
ಕರುಗಳು ಜಾಸ್ತಿ ಸಿಗ್ತಾವೆ ನೋಡ್ರಿ ಇವ್ರ ಹತ್ರ. ಕಾಲ್ ಮಾಡಿ ವಿಚಾರಿಸ್ಬೋದು. ಅಕ್ಕಿ ಆಲೂರು ಮತ್ತು ಹಂಸಬಾಯಿ ಪ್ಯಾಟಲ್ಲಿ ಇರ್ತಾರೆ. ಎರಡಲ್ಲಿನೂ ನಾಲ್ಕಲ್ಲಿನೂ ಮತ್ತು ಹಲ್ ಮಾಡಿದ ಕರುಗಳು ಜಾಸ್ತಿ ಸಿಗ್ತಾವೆ.
ಇಲ್ಲ, ಹಾಕಿನಿ ಈಗ ತೊಗೊಂಬಂದಾರ ಅವ್ರ.
ಹಲಾಗೇನ ಸ್ವಾಮಿ ಇವು?
ನಾಲ್ಕಲ್ರಿ.
ನಾಲ್ಕಲ್ಲ. ಏನು ವ್ಯಾಪಾರಕ್ಕೆ?
1.20.
1.20. ಕೊಡೋದು ಸ್ವಾಮಿ?
ಬಂದ್ರೆ 1.10 ಬಂದ್ರೆ ಕೊಡೋದು.
ಹಾಂ, 1,10,000 ಬಂದರೆ ಕೊಡ್ತಾರಂತೆ. ಸೊ ನಾಲ್ಕಲ್ಲಿನು ಹುಡಕ್ಕೆಲ್ಲ ಚಲೋ ಹೋಗ್ತಾವ್ರಿ.
ಏ ಅದಕ್ಕಾರ ಹುಡ್ಕಲ್ ಬಿಡ್ರಿ.
ಎದಕ್ಕಾರ ಹುಡ್ಕಲ್ಲಿ. ಓಕೆ, ಒಳ್ಳೆ ಟ್ರೈನಿಂಗ್ ಆಗ್ಯಾವ ನೋಡ್ರಿ ಹುಡಕ್ಕೆ.
ಗಾಡಿ ಗಾವಟಿ ಬೇಕಾ?
ಹೌದ್ರಿ? ಹಾಂ ಹಾಂ. ಇವು ಅಲ್ಲಾಗೇನದವ್ರಿ ಸ್ವಾಮಿ?
ಅವು ನಾಗಣ ನಾಲ್ಕಲ್ಲ ಅದಾವು.
ಯಾಕನ್ನ? ಓಕೆ, ಅವ್ರು ಬೇಡ. ಫೋನ್ ನಂಬರ್ ಒಂದೇ ಬಿಡ್ರಿ ಸ್ವಾಮಿ.
97 41 46 58 55.
97 41 46 58 55. ನಿಮ್ಮ ಹೆಸರು ಏನಂದ್ರಿ?
ಶೇಖಯ್ಯ ಹಿರೇಮಠ ಹಿರೇಕೊಂಡ.
ಶೇಖ ಹಿರೇಮಠರು. ಸೊ ಹಿರೇಕೊಂತಿ ಅವರು. ಎರಡಲ್ಲಿನೂ ನಾಲ್ಕಲ್ಲಿನೂ ಕರುಗಳು ಜಾಸ್ತಿ ಸಿಗ್ತಾವೆ ಇವ್ರ ಹತ್ರನೂ. ಸೊ ಹಾನ್ಸ್ವಾಯಿ ಮತ್ತು ಅಕ್ಕಿ ಆಲೂರಲ್ಲಿ ಇರ್ತಾರೆ, ವಿಚಾರಿಸ್ಬೋದು. ಇವು ಹಲ್ಲಾಗೇನದು?
ಎರಡು ಆರ್ ಆರ್ ಅಲ್ರಿ ಅವು.
ಎರಡು ಆರಲ್ಲ ರೀ. ಏನಂತೀರ ವ್ಯಾಪಾರ ಇವಕ್ಕೆ?
ಇವಕ್ಕೆ 95 ಹೇಳಿದ್ರಿ.
95,000.
ಹಾಂ, ಒಂದು 85 80 ಬಂದ್ರೆ ಕೊಡೋದು.
ಕೊಡೋದ್ರಿ? ಹುಡಕ್ಕೆ ಚಲೋ ಅದಾವ್ರಿ.
ಏ ಹುಡ ಗ್ಯಾರಂಟಿ ಅದ.
ಹುಡಕ್ಕೆ ಗ್ಯಾರಂಟಿ ಅದಾವ ನೋಡ್ರಿ. ಆರಲ್ಲಿನೂ ಮಸ್ತ್ ಅದಾವು ಇವ್ರಿ. ಅಲ್ಲ, ಆರಲ್ಲಿ ಕಡೆಯಲ್ಲ, ಆರಲ್ಲಿ ಕಡೆಯಲ್ಲಿ ಅದಾವ ನೋಡ್ರಿ, ಹೆಂಗಿದಾವು.
ಆರಲ್ಲ ಕಡಿಯಲ್ಲ.
ಸೊ ಆರಲ್ಲು ಕಡೆಯಲ್ಲೂ ಹಿಂಗಿದಾವು. ಏನಂತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದ 10 ಹೇಳಿದ್ರಿ.
1.10. ಕೊಡೋದ್ರಿ?
ಒಂದ್ರ ಮೇಲೆ ಬಂದ್ರೆ ಕೊಡೋದು.
ಒಂದ್ರ ಮೇಲೆ ಬಂದರೆ ಕೊಡ್ತಾರ ನೋಡ್ರಿ. ಸೊ ಭಾರಿ ಅದಾವು. ಇರಲಿ ಇರಲಿ. ಸೊ ಇವು ಹಿಂದ್ಗಡೆ ನೋಡ್ಬೋದು, ಮೊದಲೇನು ಹೆಂಗದವು. ಎಷ್ಟು ಜೋಡಿ ತೊಗೊಂಬಂದ್ರಿ?
ಆರು ಜೊತೆ ಅದಾವ.
6 ಜೋಡಿ ಅದಾವನ್ರಿ. ಇದು ಒಂಟಿ ಹಲ್ಲಾಗೇನೈತ್ರಿ?
ಹಲ್ಲ ಕಡಿಯಲ್ಲಿ ಎಪ್ಸಾಕ್ ಕುಂತೈತ್ರಿ.
ಕಡೆಯಲ್ಲಿ ಎಬ್ಸಕತ್ತೈತೆ.
ಯಾರು ಜಾತ್ರೆ ಗೀತ್ರಿ ಮಾಡಾರ ಇದ್ರೆ ಗ್ಯಾರಂಟಿ ಕೊಡ್ತೀನಿ ನೋಡ್ರಿ.
ಜಾತ್ರೆಗೆಲ್ಲ ಗ್ಯಾರಂಟಿ ಇದೆ.
ಹಾಂ, ಗ್ಯಾರಂಟಿ.
ಹೂಡಕಾದ್ರೆ ಎಡಕ್ಕ ಬಲಕ್ರಿ?
ಆರು ಏನು ಭಾರಿ ನಡ್ತಾ ಎಡಕ್ಕೆ ಭಾಳ ಏನು ಭಾಳ ನಡ್ತಾ.
ಹೌದ್ರಿ, ಎಡಕ್ಕ ಭಾರಿ ನಡ್ತಾ ಜಾತ್ರೆಗೆ. ಓಕೆ ಓಕೆ, ಗ್ಯಾರಂಟಿ.
ಜಾತ್ರೆಗೆ ಹೊಡೆಯೋರ್ಗಾದ್ರೆ ಗ್ಯಾರಂಟಿ.
ಏನ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ 62 ಹೇಳಿದ್ರಿ.
62. ಕೊಡೋದ್ರಿ?
ಕೊಡೋದು ಚೂರು ಹೆಚ್ಚು ಕಡಿಮೆ ಒಂದು 50ರ ಮೇಲೆ ಬಂದ್ರೆ ಕೊಡು.
50ರ ಮೇಲೆ ಹೆಚ್ಚು ಕಡಿಮೆ ಕೊಡ್ತೀರಿ. ಓಕೆ, ಸಾಕತ್ತೈತೆ.
ಜಾತ್ರೆಗೆ ಹೊಡೆಯೋರ್ಗೆ ಮಾತ್ರ ಗ್ಯಾರಂಟಿ.
ಜಾತ್ರೆಗೆ ಮಾಡೋರು ನೋಡಿ ವಿಚಾರಿಸ್ಬೋದು ನೋಡ್ರಿ, ಒಳ್ಳೆ ಸೈಜ್ ಐತಿ. ಇವು ಹಲ್ಲಾಗೇನದಾವ್ರಿ?
ಈ ಹೊಲ ಕಡಿಯಲ್ರಿ.
ಕಡೆಯಲ್ಲ, ಹಲ್ಲ ಕಡೆಯಲ್ಲಿ ಇದಾವೆ ನೋಡ್ರಿ ಇವು.
ಸೊ ಹಿಂಗದಾವು. ಅಪ್ಸರ್ ಬೈ, ಇವು ಹಲಾಗೇನದವ್ರಿ?
ಇವು ಬೈಕ್ ಕುಡಿಯಾವ್ರಿ.
ಬಾಯಿ ಹೊಡ್ಯಾವ್ರಿ. ಹಾಂ ಹಾಂ, ಹುಡಕ್ಕೆಲ್ಲ ಚಲೋ ಆಗ್ತಾವ್ರಿ.
ಏ ಹುಡಾಕೇನು ಬಿಡ್ರಿ, 100 ರೂಪಾಯಿ ಮೇಲೆ ಗ್ಯಾರಂಟಿ ಕೊಡ್ತೀನಿ.
ಎಲ್ಲ 100 ರೂಪಾಯಿ ಮೇಲೆ. ಹಾಂ ಹಾಂ, 2 ದಿನ ಹುಡ್ಕೊಂಡು ರೊಕ್ಕ ಕೊಡ್ಬೋದು.
7 ದಿನ ಹುಡ್ಕೊಂಡು ರೂಪಾಯಿ ಕೊಡ್ಬೋದು ಅವ್ರು.
100 ರೂಪಾಯಿ ಮೇಲೆ ಗ್ಯಾರಂಟಿ ಕೊಡ್ತಾರೆ ಅಂದ್ರೆ ಅಷ್ಟು ಖಾತ್ರಿ ಇದಾವಂತ. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವಕ್ಕೆ 82 ಹೇಳಿದ್ರಿ, ಒಂದು 75 ಬಂದ್ರೆ ಕೊಡೋದು.
82 ಕೊಡೋದ್ರಿ? 75 ಬಂದರೆ ಬಿಡ್ತಾರೆ ನೋಡ್ರಿ. ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ.
9663759307.
963759307. ಅಪ್ಸರ್ ಅಂತಂದು ಅವ್ರ ಹೆಸರು, ಅಕ್ಕಿ ಆಲೂರವರು. ಸೊ ವಿಚಾರಿಸ್ಬೋದು ನೋಡ್ರಿ.
ಮರ ಇವು ಹಲ್ಲ ಕಡಿಯಲ್ರಿ.
ಇವು ಹಲಾಗೇನಂತ ಕರೆಯಲ್ಲಿ ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 75 ಹೇಳಿದ್ರಿ, ಒಂದು 70 ಬಂದ್ರೆ ಕೊಡೋದು.
75 ಕೊಡೋದ್ರಿ? 70 ಬಂದರೆ ಬಿಡ್ತಾರೆ ನೋಡ್ರಿ.
70ರ ಸನಿಗಿನಿ ಯಾವ್ದು 75 ಹೋಲ್ಸೇಲ್ ವ್ಯಾಪಾರ ಇದ್ರದ್ದು ಒಂದು ಕುದ್ದಿ ಹಾಕಿ ಹಿಡಿದೈತಿ ತೋರಿಸ್ತೀನಿ.
ಸೊ ಇವು ಅಪ್ಸರ್ ಬೈ ಅವರು.
ಏಳು ಹಲ್ಲಾಗಿಲ್ಲ.
ಸೊ ವಿಚಾರಿಸ್ಬೋದು. ಸೊ ಹಿಂದೆ ಹಿಂಗದ ನೋಡ್ರಿ.
ಯಾಕೆ ಅದು ಬರ್ವಲ್ದಂದ್ರ ಇಲ್ಲಿ ಆ ಪಟ್ಟಿ ದನ ತಗೊಳೋದು ಇರಲ್ಲ.
ಹಲಾಗೇನದವ್ರಿ ಇವು?
ಎರಡಲ್ಲ ಅದಾವ್ರಿ.
ಎರಡಲ್ಲ ಕರುಗಳು, ಎರಡಲ್ಲು, ಎರಡು ಕಡೆಗೆ ರೂಢಿ ಅದಾವ್ರಿ.
ಎರಡು ಕಡೆಗೂ ಹುಡಿ ಅದಾವ.
ಏನು ವ್ಯಾಪಾರ ಇವಕ್ಕೆ?
95.
95,000 ಕೊಡೋದ್ರಿ ಅಣ್ಣ?
ಒಂದು 85 ಬಂದು ಕೊಡ್ತಾರೆ.
85,000 ಬಂದ್ರೆ ಬಿಡ್ತಾರೆ ನೋಡಿ. ಎರಡಲ್ಲಿ ಕರುಗಳು ಮಸ್ತ್ ಇದಾವೆ. ಓಕೆ, ಇವು ಹಲ್ಲಾಗ ಏನದಾವ್ರಿ?
ಇವು ಹಲ್ ಮಾಡಿಲ್ರಿ.
ಹಲ್ ಮಾಡಿಲ್ಲ ಕರುಗಳು, ಹಲ್ ಮಾಡಿಲ್ಲ ಅಂತ ನೋಡ್ರಿ, ಭಾರಿ ಅದಾವು. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 1.5 ಹೇಳ್ತಾರೆ.
1,05,000 ಕೊಡೋದ್ರಿ ಅಣ್ಣ?
ಒಂದು 95 ಬಂದ್ರೆ 90ರ ಬಡ್ಡಿ ಬಂದು ಬಿಡ್ತಾರೆ.
95,000 ಬಂದರೆ ಬಂದು ಎಷ್ಟು?
90ರ ಬಡ್ಡಿ.
90 ಬಡ್ಡೆ ಬಂದು ಬಿಡ್ತಾರೆ ನೋಡ್ರಿ. ಓಕೆ, ಇವು ಹಲ್ ಮಾಡಿಲ್ಲ, ಇವು ಹಲ್ ಮಾಡಿಲ್ಲ.
ಇವು ಹಲ್ ಮಾಡಿಲ್ಲ.
ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 80,000 ಹೇಳ್ತಾರೆ.
80,000 ಕೊಡೋದ್ರಿ?
ಒಂದು 70ರ ಹಿಂಗೆ ಬಂದ್ರೆ ಕೊಡ್ತಾರೆ.
70ರಿಂದ ಮುಂದೆ ಕೊಡ್ತೀರಿ. ಓಕೆ, ಇವು ಹೊಲ ಏನದಾವ ರೀ?
ಇವು ಎರಡಲ್ಲ ನಾಲ್ಕಲ್ಲ ಅದಾವ.
ಎರಡಲ್ಲ ನಾಲ್ಕಲ್ಲು. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೂ 85.
85 ಕೊಡೋದ್ರಿ?
ಒಂದು 75.
75,000 ಬಂದರೆ ಬಿಡ್ತಾರೆ ನೋಡ್ರಿ. ಓಕೆ, ನಾಲ್ಕು ಜೋಡಿ ಅಂದ್ರೆ ಐದು ಜೋಡಿನಾ?
ಹಾಂ, ನಾಲ್ಕು ಜೋಡಿ ಅದಾವ
ನಾಲ್ಕು ಜೋಡಿ. ಎಲ್ಲ ಕರುಗಳಿದೆ ನೋಡ್ರಿ.
ಕರುಗಳು.
ಇವ್ರ ಹತ್ರ ಜಾಸ್ತಿ ಕರುಗಳು ಸಿಗ್ತವೆ, ಎರಡಲ್ಲಿ ನಾಲ್ಕಲ್ಲಿ ಇನ್ನೂ ಮತ್ತೆ ಹಲ್ ಮಾಡಲಿದ್ದು. ಸೊ ಚೆನ್ನಾಗಿ ರೂಢಿ ಮಾಡಿರ್ತಾರೆ, ವಿಚಾರಿಸ್ಬೋದು.
ಕೆಲಸ ಬಗ್ಗೆ ಐತಲ್ಲ, ಹೋಟಿ ನೋಡಿಕೆಂದು ಒಯ್ಲಿ.
ಎಲ್ಲ ಗ್ಯಾರಂಟಿ ಕೊಡ್ತೀರಿ. ಓಕೆ, ಗ್ಯಾರಂಟಿ ಕೊಡ್ತಾರೆ ನೋಡ್ರಿ, ರೈತರಿಗೆ ಗ್ಯಾರಂಟಿ ಕೊಡ್ತಾರೆ ನೋಡ್ರಿ.
ಗ್ಯಾರಂಟಿ ಅದಾವ. ರೈತರಿಗೆ ಗ್ಯಾರಂಟಿ ಕೊಡ್ಬೇಕು.
ಓಕೆ, ಯಾವ್ರಣ್ಣ?
ನಮ್ದು ಇಲ್ಲಿ ತೊಗರ್ಸಿ ಅಂತಲ್ಲಿ ಕಣಸೋಗಿ ಅಂತ,
ತೊಗಸಿ ಹತ್ರ ಕನ್ಸೋಗಿ. ಯಾವ ತಾಲೂಕು ಬರುತ್ತೆ?
ಶಿಕಾರಿಪುರ ತಾಲೂಕು.
Shikaripura taluk. Okay, phone number ಹೇಳ್ರಿ ನಿಮ್ಮದು.
89 71 77 57 06.
89 71 77 57 06. ಸೊ ಇವ್ರನ್ನ ವಿಚಾರಿಸ್ಬೋದು ನೋಡ್ರಿ. ಕರುಗಳು ಜಾಸ್ತಿ ತೊಗೊಂಬರ್ತಾರೆ, ಒಳ್ಳೆ ರೇಟಿಗೆ ಕೊಡ್ತಾರೆ ನೋಡ್ರಿ. ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ, ವಿಚಾರಿಸ್ಬೋದು.
ಕರ ಎಲ್ಲ ನಮ್ಮ ರೈತರಿಗೆ ಕೊಡೋ ಖಾತ್ರಿ ಕರ.
ಖಾತ್ರಿ ಕರನ. ಓಕೆ, ಸ್ವಲ್ಪ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ ರೈತರಿಗೆ?
ಹೆಚ್ಚು ಕಡಿಮೆ ನೋಡಿ ಕೊಡೋಣ.
ಓಕೆ, ಹ್ಞೂ ರೀ, ಆರಾಮ್ ರೀ. ಹಿಂದ್ಗಡೆ ಹಿಂಗದ ನೋಡ್ರಿ.
ಸೊ ನೋಡ್ಬೋದು, ಕರುಗಳು ಹಿಂದ್ಗಡೆ ಈ ಥರ ಇರ್ತಾವೆ. ಸೊ ನೀವು ತೊಗೊಳ್ಳೋವಾಗ ಎಲ್ಲ ರೀತಿ ಚೆಕ್ ಮಾಡಿ ವಿಚಾರಿಸಿ ತೊಗೊಳ್ಬೋದು. ಹುಡಕಂದ್ರೆ ಗ್ಯಾರಂಟಿ ಕೊಡ್ತಾರೆ ಅಂತ ಹೇಳ್ತಾರೆ. ಸೊ ನೋಡ್ಬೋದು. ಕರಿಮಾಸ ಅಂತಾರೆ ಇವಕ್ಕೆ.
ಹಾಂ, ಬೆಡ್ಸಲ್ಲ.
ಬೆಡ್ಸಾಲ್ ಭಾರಿ ಗಟ್ಟಿ ಬರ್ತಾವೆ ಇವು. ಹಲ್ಲಾಗೇನದವ್ರಿ ಅಣ್ಣ?
ಎರಡಲ್ಲ.
ಎರಡಲ್ಲ. ಹುಡಕ್ಕೆ ಹೆಂಗದವ್ರಿ?
ಕೆಲಸ ಖಾತ್ರಿ ಇರ್ತಲ್ರಿ ಎರಡು ಕಡೆಗೆ.
ಕೆಲಸ ಖಾತ್ರಿ ಅದಾವ್ರಿ ಎರಡು.
ಎರಡು ಕಡೆಗೆ ಅದಾವ.
ಏನಂತ್ರಿ ವ್ಯಾಪಾರ ಇವಕ್ಕೆ?
ಒಂದು 10 ಹೇಳ್ತಾರೆ.
1.10. ಕೊಡೋದ್ರಿ ಅಣ್ಣ?
ನಾವು ಒಂದು 5 ಬಂದ್ರೆ.
1.5 ಬಂದು ಬಿಡ್ತೀರಿ. ಯಾವ್ರಿ ಅಣ್ಣ?
ಕಣಸೋಗಿ.
ಕಣ್ಸೋಗಿ. ನಿಮ್ಮದು ಫೋನ್ ನಂಬರ್ ಹೇಳ್ರಿ.
88.
88.
61.
61.
31.
31.
62.
62.
99.
99. ನಿಮ್ಮ ಹೆಸರು?
ದಿನೇಶ ಕಣಸೋಗಿ, ಶಿಕಾರಿಪುರ ತಾಲೂಕು.
ದಿನೇಶ್. ದಿನೇಶ್ ಅವರು. ಓಕೆ. ಸೊ ಇವು ಕರುಗಳು ಅವರೇ ನೋಡಿ. ಇವು ಹಲ್ಲಾಗೇನದವ್ರ ಅಣ್ಣ? ಅಣ್ಣ, ಹಲ್ಲಾಗೇನದವ್ರಿ?
ಹಾಂ, ಹಲ್ಲಾಗಿಲ್ರಿ ಅವು.
ಹಲ್ಲಾಗಿಲ್ಲ, ಹಲ್ಲಾಗಿಲ್ಲ ನೋಡಿ. ಕರುಗಳು ಭಾರಿ ಇದಾವು. ಏನಂತೀರಿ ವ್ಯಾಪಾರ ಇವಕ್ಕೆ?
85,000.
85. ಕೊಡೋದ್ರಿ?
75,000 ಬಂದ್ರೆ.
75,000 ಬಂದರೆ ಬಿಡ್ತಾರೆ ನೋಡ್ರಿ. ಸೊ ಇವು ದಿನೇಶ್ ಅವ್ರವೇ. ಸೊ ವಿಚಾರಿಸ್ಬೋದು ಕಾಲ್ ಮಾಡಿಬಿಟ್ಟು. ಕರುಗಳು ಜಾಸ್ತಿ ಸಿಗ್ತಾವೆ ನಿಮ್ಮ ಹತ್ರ?
ಹಾಂ, ಯಾವಾಗ ಎನಿ ಟೈಮ್ ಸಿಗ್ತಾರೆ. ಮನ್ಯಾಗ ಮನೆ ಬಂದ್ರೆ ಸಿಗ್ತಾವೆ.
ಎನಿ ಟೈಮ್ ಕರುಗಳು ಸಿಗ್ತಾವ? ಮನೆಗೆ ಬಂದ್ರೆ ಕೊಡ್ತೀರಿ?
ಮನೇಲಿ ಬಂದ್ರೆ ಸಿಗ್ತಾವೆ.
ಸ್ವಲ್ಪ ರೇಟ್ ಏನು ಸ್ವಲ್ಪ ಆಚೆ ಈಚೆ ಆಗುತ್ತಾ?
ಹೆಚ್ಚು ಕಡಿಮೆ ಮಾಡಿಕೊಡ್ತೇವೆ.
ಹೆಚ್ಚು ಕಡಿಮೆ ಕೊಡ್ತೀರಿ. ಓಕೆ. ಹಲ್ ಮಾಡಿಲ್ಲ ನೋಡಿ ಇವು. ಏನಂತೀರಿ ವ್ಯಾಪಾರ ಇವಕ್ಕೆ?
95.
95. ಕೊಡೋದ್ರಿ? ಎಷ್ಟು? 80,000 ಬಂದರೆ ಬಿಡ್ತಾರೆ ನೋಡ್ರಿ. 90, ಸಾರಿ ಸಾರಿ, 90,000 ಬಂದರೆ ಬಿಡ್ತಾರೆ. ಏನೋ ಸ್ವಲ್ಪ ರೂಢಿ ಮಾಡಿಸಿದ್ರ?
ಹಾಂ, ರೂಢಿ ಮಾಡಿ ಕೆಲಸ ಮಾಡಿ.
ಕೆಲಸ ಮಾಡಿಸಿದ್ರ. ಓಕೆ. ಹಾಂ ಹಾಂ. ಇವು ಹಲ್ ಮಾಡಿಲ್ಲ, ಇವು ಹಲ್ ಮಾಡಿಲ್ಲ ನೋಡ್ರಿ. ಏನೈತ್ರಿ ಅಣ್ಣ ಇವಕ್ಕೆ?
80.
85. ಕೊಡೋದ್ರಿ?
ಕೊಡೋದು 80.
80. ಯಾವ್ರಿ ನಿಮ್ಮದು?
ನಮ್ಮದು ಹೊಸೂರು.
ಹೊಸ
ಹೊಸೂರು, ಹೊಸೂರು, ಕನಕಪ್ಪ ಹೊಸೂರು, ಸೊರಬ ತಾಲೂಕು.
ಸೊರಬ. ಓಕೆ, ಸೊರಬ ಹತ್ರನಾ?
ಹ್ಞೂ, ಸೊರಬ ತಾಲೂಕು.
ಸೊರಬ ತಾಲೂಕು.
ಕನಕಪ್ಪ ಹೊಸೂರು.
ಕನಕ Kanaka Hosur.
ಹೊಸೂರು.
Okay, phone number ಹೇಳ್ರಿ ನಿಮ್ಮದು.
98.
98.
45.
45.
18.
18.
97.
97.
46.
46.
6.
ನಿಮ್ಮ ಹೆಸರು?
ಕುಮಾರ್.
ಕುಮಾರ್ ಅವರು. ಸೊ ಸೊರಬ ಹತ್ರ ಕನಕ ಕನಕ ಪಾಸೂರ್ ಅಂದ್ ನೋಡ್ರಿ, ವಿಚಾರಿಸ್ಬೋದು.
ಕನಕಪ್ಪ ಹೊಸೂರು.
ಕಗ್ಗರಿ ಇವು?
ಹ್ಞೂ, ಕಗ್ಗ ಸಬ್ರ.
ಹಲಾಗೇನದವ್ರಿ?
ಅಲ್ಲಾಗ ಕಡೆಲ್ಲ ಐತೆ ರೀ.
ಕಡೆಯಲ್ಲ. ಹುಡಾಕೆ ಚಲೋ ಆಗ್ತಾವ್ರಿ. ಹೇಳ್ತೀರಪ್ಪ ಇವಾಗ?
ಈಗ 75,000 ಹೇಳ್ತಾರೆ.
75. ಕೊಡೋದ್ರಿ ಅಣ್ಣ?
ಕೊಡೋದು 70 ಬಂದ್ರೆ ಕೊಡೋದು.
70,000.
ಹಲೋ.
ಓಕೆ.
ಅದ ನಮ್ದು.
ಇದು ಮಲೆನಾಡು ಕಗ್ಗ ಭಾರಿ ಇದಾವು. ಹ್ಞೂ ರೀ. ಫೋನ್ ನಂಬರ್ ಹೇಳ್ರಿ ನಿಮ್ದು ಅಣ್ಣ.
9148.
9148.
3032.
3032.
91.
91.
3032 ಹೊಡ್ಕೊಂಡ್ಬಳಕ 91 ರೀ.
91 ಲಾಸ್ಟಾ? ಓಕೆ. ನಿಮ್ಮ ಹೆಸರು?
ಹದಿನೈದು ಸಾವಿರ.
ಹಜರೇ ಸಾಬ್ ಅವರು. ಓಕೆ. ಮಲೆನಾಡು ಕಗ್ಗ.
ಅವಾಗ ಬಜಾರ್ ಮೇ ಆಲೂರು ಬಜಾರ್ ಮೇ. ಹಾಂ.
ಅಣ್ಣ, ಹಲಾಗಿನದವ್ರಿ ಇವು ಕಡೆಯಲ್ಲ ಅಂದ್ರಲ್ಲ, ಏನು ವ್ಯಾಪಾರ ಇವಕ್ಕೆ?
ಒಂದೂವರೆ.
1.5 ಲಕ್ಷ ಹೇಳ್ತಿದ್ದೀರಾ? ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ? ಎಲ್ಲ ಖಾತ್ರಿ. ಓಕೆ, ಫೈನಲ್ ಎಲ್ಲರೂ ಬಂದು ಬಿಡಂಗಿದ್ರಿ ಇವು?
ಇಂದು 4 ಬಂದ್ರೆ ಬಿಡೋದು.
1.40 ಬಂದರೆ ಬಿಡ್ತೀರಿ. ಸೊ ರೈತರು ಎತ್ಕೊಂಡು ನೋಡಿ.
ಬಿಡಂಗಿಲ್ಲ.
ಅದ್ರೊಳಗೆ ಬಿಡಲ್ಲ ಅಂತ 1.40 ಹೇಳ್ತಿದ್ದಾರೆ. ಸೊ ನೀವು ವಿಚಾರಿಸ್ಬೋದು. ಫೋನ್ ನಂಬರ್ ಹೇಳಿರಿ ನಿಮ್ಮದು. ಹಾಂ, ಬಾಯ್ಲಿಲ್ಲ.
ಬಾಯಲ್ಲಿ.
91.
ಏನ್ರಿ?
91.
91.
08.
08.
43.
43 99 10.
ಅಲ್ಲ, 92.
92 10.
ಹಾಂ.
ನಿಮ್ಮ ಹೆಸರು ಸಾಹೇಬ್ರೆ?
ನೂರಮ್ಮ.
ನೂರ್ ಅಹಮದ್ ಸಾಹೇಬ್ರು. ಯಾವ ರೀ?
ಕಾರ್ಜಟ್ಟಿ.
ಕಾಡ್ ಶೆಟ್ಟಿ ರೈತರು.
ರೈತರು.
ಓಕೆ.